Koo Koo TV.
ಒಂದೂರಲ್ಲಿ ಸುರೇಶ್ ಮತ್ತೆ ಹರಿಲಾಲ್ ಎಂಬ ಇಬ್ರು ವ್ಯಕ್ತಿಗಳಿದ್ರು. ಅವರು ಅಕ್ಕಪಕ್ಕದವ್ರ ಮನೆಯವರು. ಅವರಿಬ್ರು ಮನೆ ಒಂದೇ ಸ್ಥಳದಲ್ಲಿ ಇತ್ತು. ಹರಿಲಾಲ್ ಪಕ್ಕದ ಮನೆ ಸುರೇಶ್ಗಿಂತ ತುಂಬಾ ಶ್ರೀಮಂತನಾಗಿದ್ದ. ಸುರೇಶ್ ಒಂದು ಹೊಲದ ಮಾಲೀಕನಾಗಿದ್ರೆ ಈ ಕಡೆ ಹರಿಲಾಲ್ ಹತ್ರ ತುಂಬಾನೇ ಹೊಲಗಳಿದ್ವು. ಹರಿಲಾಲ್ ಹೆಂಡತಿ ವಿಮ್ಲಾ ಮತ್ತೆ 20 ವರ್ಷದ ಮಗಳಾದ ರುಕ್ಮಿಣಿ ಹರಿಲಾಲ್ ಜೊತೆ ತುಂಬಾನೇ ಸಂತೋಷವಾಗಿದ್ರು.
ವಿಮಲಾ, ಬೇಗ ಹೋಗಿ ನನಗೊಂದು ಕಪ್ ಕಾಫಿ ಮಾಡ್ಕೊಂಡ್ ಬಾ. ನನಗಿವತ್ತು ಒಂದು ಮುಖ್ಯವಾದ ಕೆಲಸದ ಮೇಲೆ ಹೊರಗೆ ಹೋಗ್ಬೇಕು.
ನಿಮಗ್ ಬೆಳಿಗ್ ಬೆಳಿಗ್ಗೆ ಅಂಥದ್ದೇನ್ ಮುಖ್ಯವಾದ ವಿಷಯ ನೆನ್ಪಾಯ್ತು ರೀ? ಅದು ಕೂಡ ನೀವು ತಿಂಡಿನೂ ತಿಂದೆ ಕೇವಲ ಒಂದ್ ಕಪ್ ಟೀ ಕುಡ್ಕೊಂಡು ಹೋಗ್ತಾ ಇದ್ದೀರಾ.
ನಿನಗಂತೂ ಗೊತ್ತೇ ಇದೆಯಲ್ಲ ವಿಮಲಾ, ಈಗೀಗ ನಮ್ಮ ಹೊಲದಲ್ಲಿ ಕೆಲಸ ತುಂಬಾನೇ ಜಾಸ್ತಿ ಆಗಿದೆ. ನಾವು ಈ ಸರಿ ಅಂತೂ 2 ಪಟ್ಟು ಫಸಲು ತೆಗಿಬೇಕು. ಅದಕ್ಕೆ ನಾನು ಹೊಲದಲ್ಲೇ ಇದ್ದು ಕೆಲಸ ಮಾಡಿಸ್ಬೇಕು.
ನೀವಿನ್ನೂ ಎಷ್ಟಂತ ಕಷ್ಟಪಡ್ತೀರಾ? ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಏನಾದ್ರೂ ಆದ್ರೆ ನಮ್ಮನ್ನ ಯಾರ್ ನೋಡ್ಕೊಳ್ತಾರೆ? ನೀವ್ ಇಷ್ಟೊಂದ್ ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಕ್ಕಾಗಲ್ಲ. ಮತ್ತೆ ನೀವು ಹುಷಾರ್ ತಪ್ಪಿಡ್ತೀರಾ ರೀ.
ವಿಮಲಾ, ನಾನು ಕಷ್ಟಪಡ್ತಿರೋದು ನನಗೋಸ್ಕರ ಅಲ್ಲ, ಬದಲಿಗೆ ಊರಲ್ಲಿರೋ ಬಡವರಿಗೋಸ್ಕರ ಮಾಡ್ತಾ ಇರೋದು. ಯಾಕಂದ್ರೆ ಅವ್ರಿಗೆ 2 ಹೊತ್ತು ಊಟ ಮಾಡೋದಕ್ಕೂ ಕೂಡ ತುಂಬಾನೇ ಕಷ್ಟಪಡ್ತಾರೆ.
ನನಗ್ ಗೊತ್ತು ರೀ, ನೀವು ಕಷ್ಟಪಟ್ಟು ದುಡ್ದಿರೋ ಅರ್ಧದಷ್ಟು ಹಣವನ್ನ ಬಡವ್ರಿಗೆಲ್ಲ ಹಂಚ್ಬಿಡ್ತೀರಾ.
ನಮ್ಮ ಊರಿನ ಹಿರಿಯರಾದ ಜುಗ್ಗಿಯಾ ಅವರ ಮಗಳಿಗೆ 1 ತಿಂಗಳ ನಂತರ ಮದುವೆ ಇದೆ. ಮೊನ್ನೆ ಜುಗ್ಗಿಯಾ ಅವರು ನನ್ನ ಹತ್ರ ಬಂದಿದ್ರು, ಅವ್ರಿಗೆ ಸಹಾಯ ಬೇಕಂತೆ.
ನೀವು ಯಾವತ್ತಾದ್ರೂ ಯಾರಿಗಾದ್ರೂ ಸಹಾಯ ಮಾಡೋದಿಲ್ಲ ಅಂತ ಹೇಳಿದೀರಾ?
ಇದೇ ನಿನ್ನ ಪ್ರಶ್ನೆಗಳಿಗೆ ಉತ್ತರ. ಒಂದ್ ವೇಳೆ ನಾನ್ ಕಷ್ಟಪಟ್ಟಿಲ್ಲ ಅಂದ್ರೆ ನಾನ್ ಬೇರೆಯವ್ರಿಗೆ ಸಹಾಯ ಹೇಗ್ ಮಾಡಕ್ಕಾಗತ್ತೆ?
ಇಷ್ಟ್ ಹೇಳಿ ಹರಿಲಾಲ್ ಅಲ್ಲಿಂದ ಹೊರಟು ಹೋಗ್ತಾನೆ.
ಹೇಗಿದ್ದೀರಾ ಜುಗಿಯಾ ಅವ್ರೇ? ಎಲ್ಲ ಚೆನ್ನಾಗಿ ನಡೀತಿದ್ಯಾ? ಎಲ್ಲ ದೇವ್ರ ದಯೆ ಕಣಪ್ಪ. ನನಗನ್ಸುತ್ತೆ ನೀವು ಮುಖ್ಯಸ್ಥರ ಹತ್ರ ನಿಮ್ಮ ಮಗಳ ಮದುವೆ ವಿಷಯನೇ ಮಾತಾಡ್ತಿರ್ಬೇಕು ಅಲ್ವಾ?
ಹರಿಲಾಲ್ ಮಾತ್ ಕೇಳಿಸ್ಕೊಂಡು ಜುಗಿಯಾ ಅವರು ಯೋಚನೆ ಮಾಡೋಕೆ ಶುರು ಮಾಡಿದ್ರು.
ನೀವಂತೂ ಸರಿಯಾಗಿ ಹೇಳಿದ್ರಿ ಹರಿಲಾಲ್. ಜುಗಿಯಾ ಅವರು ಏನ್ ಹೇಳ್ತಿದ್ರು ಅಂದ್ರೆ, ಈ ಸಮಯದಲ್ಲಿ ಅವರ ಪರಿಸ್ಥಿತಿ ಯಾಕೋ ತುಂಬಾ ಕೆಟ್ಟೋಗಿದೆ ಅಂತ. ಮತ್ತೆ ಅವರ ಮಗಳ ಮದುವೆ ಕೂಡ ಅವ್ರ ತಲೆ ಮೇಲಿದೆ. ಅವ್ರಿಗೆ ಸ್ವಲ್ಪ ಸಹಾಯದ ಅವಶ್ಯಕತೆ ಇದೆ. ನಾನು ಈ ಊರಿನ ಮುಖ್ಯಸ್ಥನಾಗಿದ್ದಕ್ಕೆ ನನ್ನ ಕರ್ತವ್ಯ ನಾನಿವ್ರಿಗೆ ಸಹಾಯ ಮಾಡ್ಬೇಕು. ನೀವು ಜುಗ್ಗಿಯಾ ಅವ್ರಿಗೆ ಹೇಗ್ ಸಹಾಯ ಮಾಡ್ತೀರಾ ಮುಖ್ಯಸ್ಥರೇ? ಏನಿಲ್ಲ, ನಮ್ಮ ಊರಿನ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸೇರಿಸಿದ್ರೆ, ಒಬ್ಬೊಬ್ರು ಸ್ವಲ್ಪ ಸ್ವಲ್ಪ ಹಣ ಜುಗ್ಗಿಯಾ ಅವ್ರಿಗೆ ದಾನ ಮಾಡಿದ್ರೆ ಆಗ ಅವರ ಮಗಳ ಮದುವೆ ಏನು ಕಮ್ಮಿ ಇಲ್ಲದೆ ನಡೆದು ಹೋಗುತ್ತೆ.
ಅದಕ್ಕೇನೋ ಅವಶ್ಯಕತೆ ಇಲ್ಲ ಮುಖ್ಯಸ್ಥರೇ. ನಾನು ಜುಗ್ಯ ಅವರ ಮಗಳ ಮದುವೆಗೆ 5 ಲಕ್ಷ ರೂಪಾಯಿ ದಾನ ಮಾಡೋದಕ್ಕೆ ತಯಾರಾಗಿದ್ದೀನಿ.
ಹರಿಲಾಲ್ ಮಾತ್ ಕೇಳಿಸ್ಕೊಂಡು ಮುಖ್ಯಸ್ಥನ ಮುಖದಲ್ಲಿ ಹರಿಲಾಲ್ ಮೇಲೆ ತುಂಬಾನೇ ಸಂತೋಷ ಮೂಡ್ಬರುತ್ತೆ.
ನನ್ಗೆ ನಿಮ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಹರಿಲಾಲ್. ನಿನ್ನಂಥ ದಾನಿನ ನಾನು ಇದುವರೆಗೂ ನೋಡೇ ಇಲ್ಲ. ಅಲ್ಲ, ಇಷ್ಟೊಂದು ದುಡ್ಡಿದ್ರೂ ಕೂಡ ಯಾರಿಷ್ಟು ದಾನ ಮಾಡ್ತಾರೆ? ಅದೇನಂದ್ರೆ ಜುಗ್ಯ ಅವ್ರನ್ನ ನಿಮ್ ಮುಂದೆ ಇಲ್ಲಿ ನಿಂತಿರೋದು ನೋಡಿ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾನು ಅವ್ರಿಗೆ ಮೊದಲೇ ಮಾತು ಕೊಟ್ಟಿದ್ದೆ, ಅದೇನಂದ್ರೆ ಅವರ ಮಗಳ ಮದುವೆಗೆ ಖಂಡಿತ ಸಹಾಯ ಮಾಡ್ತೀನಿ ಅಂತ. ನನ್ನ ಕ್ಷಮಿಸ್ಬಿಡು ಮಗನೇ, ಆದ್ರೆ ನನಗಂತೂ ಇಷ್ಟು ನಂಬಿಕೆ ಇರ್ಲಿಲ್ಲ ನೀ ನನಗೆ 5 ಲಕ್ಷ ರೂಪಾಯಿಯಷ್ಟು ದಾನ ಮಾಡ್ತಿದ್ಯಾ ಅಂತ.
ಹರಿಲಾಲ್ ಮತ್ತೆ ಜುಗ್ಯ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಮುಖ್ಯಸ್ಥ ಅಲ್ಲಿಂದ ಹೊರಡ್ಬೇಕಾದ್ರೆ ಆಗ ಊರಿನ ಒಬ್ಬ ವ್ಯಕ್ತಿ ಸೀತಾರಾಮ್ ಮುಖ್ಯಸ್ಥನ ಹತ್ರ ಬಂದು ಹೇಳ್ತಾನೆ.
ಹೇಗಿದ್ದೀರಾ ಮುಖ್ಯಸ್ಥರೇ? ನಾನಂತೂ ಚೆನ್ನಾಗಿದ್ದೀನಿ ಸೀತಾರಾಮ್, ಆದ್ರೆ ನೀನ್ಯಾಕೆ ಇಷ್ಟು ಅವಸರದಲ್ಲಿ ಈ ಕಡೆ ಬರ್ತಾ ಇದೀಯಾ? ನಿಮಗ್ ನಾನು ಏನಂತ ಹೇಳಿ, ನನ್ನ ಹೆಂಡತಿಯ ಕಾಲ್ನ ಗುಣಪಡಿಸೋಕ್ಕೋಸ್ಕರ ನಾನಂತೂ ತುಂಬಾನೇ ಸಾಲ ಮಾಡಿದ್ದೀನಿ. ಆದಷ್ಟು ಖರ್ಚು ಮಾಡಿದ್ರು ಕೂಡ ಕಾಲ್ ಸರಿ ಹೋಗಿಲ್ಲ. ಡಾಕ್ಟರ್ ಅವಳ ಕಾಲ್ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಇದೇ ಚಿಂತೆಯಲ್ಲಿ ಹರಿಲಾಲ್ ಅವ್ರ ಹತ್ರ ಹೋಗ್ತಾ ಇದ್ದೆ. ಈ ಊರಲ್ಲಿ ಹರಿಲಾಲ್ ಅವರೊಬ್ರನ್ನ ಬಿಟ್ರೆ ಕಣ್ಣು ಮುಚ್ಕೊಂಡು ದಾನ ಮಾಡೋರು ಬೇರೆ ಯಾರೂ ಇಲ್ಲ. ನಾನೇನ್ ಹೇಳ್ತೀನಿ ಅಂದ್ರೆ, ನೀನು ಹರಿಲಾಲ್ ಅವ್ರನ್ನ ಬಿಟ್ಟು ಅವ್ರ ಪಕ್ಕದ ಮನೆಯಲ್ಲಿರುವ ಸುರೇಶ್ ಹತ್ರ ನೀನು ಹೋಗು. ನೋಡೋದಕ್ಕೆ ತುಂಬಾ ಒಳ್ಳೆ ವ್ಯಕ್ತಿ ತರ ಅನ್ನಿಸ್ತಾರೆ. ಅವ್ರು ಖಂಡಿತ ನಿನಗೆ ಸಹಾಯ ಮಾಡಬಹುದು. ಆದ್ರೆ ನೀವು ನನ್ನ ಹರಿಲಾಲ್ ಅವ್ರ ಹತ್ರ ಹೋಗೋದಕ್ಕೆ ಯಾಕೆ ತಡೀತಾ ಇದ್ದೀರಾ? ತಡೀತಾ ಇಲ್ಲ ಸೀತಾರಾಮ್. ಅದು ವಿಷಯ ಏನಂದ್ರೆ, ಹರಿಲಾಲ್ ಅವರು ಜುಗಿಯಾ ಅವರ ಮಗಳ ಮದುವೆಗೋಸ್ಕರ 5 ಲಕ್ಷ ರೂಪಾಯಿ ದಾನ ಮಾಡ್ತೀನಿ ಅಂತ ಈಗಷ್ಟೇ ಹೇಳೋದ್ರು. ಪಾಪ ಅವ್ರ ಹತ್ರ ಇನ್ನೂ ಸಾಲ ಕೇಳೋದು ಒಳ್ಳೇದಲ್ಲ ಕಣಪ್ಪ. ನೀವಂತೂ ಸರಿಯಾಗಿ ಹೇಳ್ತಾ ಇದ್ದೀರಾ ಮುಖ್ಯಸ್ಥರೇ.
ಇಷ್ಟನ್ನು ಹೇಳಿ ಸೀತಾರಾಮ್ ಸುರೇಶ್ ಅವ್ರ ಮನೆಗೆ ಹೋಗ್ತಾನೆ. ಈ ಕಡೆ ಸುರೇಶ್ ಅವನ ಹೆಂಡತಿ ಜೊತೆಗೆ ಯಾವ್ದೋ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತಾನೆ.
ಸೀತಾರಾಮ್ ಅವರೇ, ಹೇಗಿದ್ದೀರಾ ನೀವು? ಎಲ್ರು ಚೆನ್ನಾಗಿದಾರಲ್ವಾ? ನಿಮ್ ಮುಖ ನೋಡ್ತಿದ್ರೆ ಏನೋ ಚಿಂತೆಲಿರ್ಬೇಕು ಅನ್ನಿಸ್ತಿದೆ. ನಿಮಗ್ ನಾನು ಏನಂತ ಹೇಳಿ ಸುರೇಶ್, ನಾನು ಈಗಷ್ಟೇ ಸಹಾಯ ಕೇಳಬೇಕು ಅಂತ ಹರಿಲಾಲ್ ಅವ್ರ ಹತ್ರ ಹೋಗ್ತಾ ಇದ್ದೆ. ಆದ್ರೆ ದಾರಿ ಮಧ್ಯದಲ್ಲಿ ಮುಖ್ಯಸ್ಥರು ನನಗೆ ಹೇಳಿದ್ರು, ಹರಿಲಾಲ್ ಅವರು ಈಗಷ್ಟೇ ಜುಗಿಯಾ ಅವ್ರಿಗೆ 5 ಲಕ್ಷ ರೂಪಾಯಿ ದಾನ ಮಾಡ್ತೀನಿ ಅಂತ ಹೇಳೋದ್ರು ಅಂತ. ಆಗ ಅವ್ರು ನನ್ನ ಹತ್ರ ಹೇಳಿದ್ರು, ನೀವು ನನಗೆ ಸಹಾಯ ಮಾಡ್ತೀರಾ ಅಂತ. ಹಾ ಹಾ, ಯಾಕಿಲ್ಲ, ಏನ್ ಸಮಸ್ಯೆ ಹೇಳಿ. ನಿನಗೆ ಗೊತ್ತೇ ಇದೆ ಅಲ್ವಾ, ನನ್ನ ಹೆಂಡತಿಯ ಕಾಲ್ ಚಿಕಿತ್ಸೆಗೋಸ್ಕರ ನಾನು ಎಷ್ಟೊಂದು ಸಾಲ ಮಾಡಿದ್ದೀನಿ ಅಂತ. ನಾನು ಬೀದಿಗೆ ಬಂದ್ಬಿಟ್ಟಿದ್ದೀನಿ. ಡಾಕ್ಟರ್ ನನ್ನ ಹೆಂಡತಿ ಕಾಲ್ ಸರಿ ಮಾಡಬೇಕು ಅಂದ್ರೆ ಆಪರೇಷನ್ ಆಗಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನನಗೀಗ 10,000 ಅವಶ್ಯಕತೆ ತುಂಬಾನೇ ಇದೆ.
ಸೀತಾರಾಮ್ ಅವರ ಮಾತ್ ಕೇಳಿ ಸುರೇಶ್ ಯೋಚನೆ ಮಾಡಕ್ಕೆ ಶುರು ಮಾಡ್ತಾನೆ. ಒಂದ್ಸರಿ ಹೆಂಡ್ತಿ ಕಡೆಗೆ ನೋಡ್ತಾನೆ. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿದ್ರೆ ಸಾಕು. ನಿಮ್ ಕೈಯಲ್ಲಿ ಹರಿಲಾಲ್ ಅವರು ಕೊಡುವಷ್ಟು ಧನ ಧಾನ್ಯ ನಮ್ ಹತ್ರ ಇಲ್ಲ. ಸುರೇಶ್ ಅವರು 1,000 ರೂಪಾಯಿಯನ್ನು ತೆಗೆದು ಸೀತಾರಾಮ್ ಅವ್ರಿಗೆ ಕೊಡ್ತಾನೆ.
ನನ್ನ ಕ್ಷಮಿಸ್ಬಿಡಿ ಸೀತಾರಾಮ್ ಅವರೇ, ನನ್ನ ಕೈಯಿಂದ ಇಷ್ಟೇ ಸಹಾಯ ಮಾಡಕ್ಕಾಗೋದು. ಬರೀ 1,000 ರೂಪಾಯ? ಸೀತಾರಾಮ್ ಅವರೇ, ನಾನು ಹರಿಲಾಲ್ ಅಷ್ಟು ಶ್ರೀಮಂತ ವ್ಯಕ್ತಿ ಅಲ್ಲ, ಇದು ನಿಜ. ನಾನು ಅಷ್ಟೊಂದು ಬಡವ ಕೂಡ ಅಲ್ಲ. ಆದ್ರೆ ನಾನು ಕೂಡ ನನ್ನ ಕುಟುಂಬನ ನೋಡ್ಕೋಬೇಕು. ನನ್ನ ಮಗಳು ಕೂಡ ಸ್ಕೂಲಲ್ಲಿ ಓದ್ತಾ ಇದ್ದಾಳೆ. ನನ್ನ ಮಗಳ ಸ್ಕೂಲ್ ಫೀಸ್ ಕೂಡ ನಾನು ಕಟ್ಬೇಕಾಗತ್ತೆ. ಅದಲ್ದೆ ಮನುಷ್ಯರಿಗೆ ಅವ್ರದೇ ಆದಂಥ ತುಂಬಾನೇ ಖರ್ಚುಗಳಿರುತ್ತೆ. ಇದಕ್ಕಿಂತ ಹೆಚ್ಚಾಗಿ ನನ್ನ ಕೈಯಲ್ಲಿ ನಿಮ್ಗೆ ಸಹಾಯ ಮಾಡಕ್ಕಾಗಲ್ಲ.
ಸೀತಾರಾಮ್ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ದಾರಿಯಲ್ಲಿ ಹೋಗ್ತಿರುವಾಗ ಮುಖ್ಯಸ್ಥ ಅವನಿಗೆ ಸಿಗ್ತಾನೆ.
ಅಯ್ಯೋ, ಏನಾಯ್ತು ಸೀತಾರಾಮ್? ನಿನ್ನ ಮುಖ ಯಾಕೆ ಹೀಗ್ ಬಾಡೋಗಿದೆ? ನಿಮ್ಗೆ ಏನಂತ ಹೇಳಿ ಮುಖ್ಯಸ್ಥರೇ, ನೀವ್ ಹೇಳ್ದಾಗೆ ನಾನು ಸುರೇಶ್ ಹತ್ರ ಹೋಗಿದ್ದೆ. ನಾನು ನಿಮ್ ಥರನೇ ಅಂದ್ಕೊಂಡಿದ್ದೆ, ಸುರೇಶ್ ನನಗೆ ತುಂಬಾನೇ ಸಹಾಯ ಮಾಡ್ತಾನೆ ಅಂತ. ಆದ್ರೆ ಅವನಂತೂ ನನಗೆ ಕೇವಲ 1,000 ರೂಪಾಯಿ ಕೊಟ್ಟಿದ್ದಾನೆ. ನನಗೂ ಸುರೇಶ್ ಮೇಲೆ ದಯೆ ಬರ್ತಾ ಇದೆ. ಆದ್ರೆ ಪಕ್ಕದಲ್ಲಿರೋ ಹರಿಲಾಲ್ ದಾನ ಮಾಡುವಾಗ ಒಂದು ಚೂರು ಯೋಚನೆ ಮಾಡಲ್ಲ. ಆದ್ರೆ ಈ ಕಂಜೂಸು ಜಿಪುಣ ಆಗಿರುವಂತ ಸುರೇಶ್ ಅವ್ರ ಹತ್ರ ಅಂತೂ ದುಡ್ಡು ಯಾವತ್ತೂ ಕೂಡ ಹೊರಗಡೆ ಬರೋದೇ ಇಲ್ಲ. ನೀನು ಹರಿಲಾಲ್ ಹತ್ರನೇ ಹೋಗ್ಬಿಡು. ಅವರು 5 ಲಕ್ಷ ರೂಪಾಯಿನೇ ದಾನ ಮಾಡ್ಬೋದು ಅಂದ್ರೆ ನಿನಗಿರುವಂತ ಈ ಚಿಕ್ಕ ಕಷ್ಟಕ್ಕೆ ಅವ್ರು ಸಹಾಯ ಮಾಡ್ದಿರ್ತಾರಾ?
ಈ ಕಡೆ ಸುರೇಶನ ಹೆಂಡತಿ ಸುರೇಶ್ಗೆ ಹೇಳ್ತಾಳೆ, ನಿನ್ನೆ ಸಿಟಿಯಿಂದ ಅನಾಥಾಶ್ರಮದವರು ಬಂದಿದ್ರು. ಅವ್ರು ಹೇಳ್ತಾ ಇದ್ರು ಹರಿಲಾಲ್ ಅವರು ಅನಾಥಾಶ್ರಮಕ್ಕೆ 10 ಲಕ್ಷದ ಚೆಕ್ ಕೊಟ್ಟಿದ್ದಾರೆ ಅಂತ.
ನೀನು ಅವ್ರಿಗೆ ಎಷ್ಟು ರೂಪಾಯಿ ಕೊಟ್ಟೆ?
ನೀವು ನನಗೆ 500 ರೂಪಾಯಿ ಕೊಟ್ಟಿದ್ರಲ್ವಾ, ನಾನು ಅದೇ 500 ರೂಪಾಯಿನ ಅವರಿಗೆ ಡೊನೇಟ್ ಮಾಡಿದೆ.
ಅದಕ್ಕೆ ಅನಾಥಾಶ್ರಮದವ್ರು ಏನಂದ್ರು?
ಅವ್ರೇನಂತ ಹೇಳ್ತಾರೆ, ಅವ್ರು ಬೇಜಾರ್ ಮಾಡ್ಕೊಂಡು ಇಲ್ಲಿಂದ ಹೊರಟು ಹೋದ್ರು. ನನ್ ಮುಖದ ಮುಂದೆ ಏನೂ ಮಾತಾಡ್ಲಿಲ್ಲ. ಆದ್ರೆ ನನಗೆ ಚೆನ್ನಾಗ್ ಗೊತ್ತಿದೆ, ನಮ್ ಬೆನ್ ಹಿಂದೆ ನಿಜವಾಗ್ಲೂ ಕೆಟ್ಟದಾಗ್ ಮಾತಾಡಿರ್ತಾರೆ.
ಈಗಿನ ಕಾಲದ ಜನರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಅವ್ರು ಯೋಚನೆ ಮಾಡ್ಬೇಕು, ಯಾವುದೇ ಒಬ್ಬ ವ್ಯಕ್ತಿ ಅವನ ಶಕ್ತಿ ಮೀರಿ ದಾನ ಮಾಡಕ್ಕಾಗುತ್ತಾ ಅಂತ. ನಾನು ಎಷ್ಟೇ ಕಷ್ಟಪಟ್ಟು ಎಷ್ಟು ಸಂಪಾದಿಸ್ತೀನಿ ಅಂದ್ರೆ ಮನೆ ಖರ್ಚಿಗೆ ಎಷ್ಟಾಗುತ್ತೋ ಅಷ್ಟನ್ನೇ, ಅದರಲ್ಲೂ ಸ್ವಲ್ಪ ಉಳಿಸಿ ಜನರಿಗೆ ದಾನ ಮಾಡ್ತೀನಿ. ಇದನ್ನೇ ಹರಿಲಾಲ್ ಹತ್ರ ನೋಡಿದ್ರೆ ಅವ್ರ ಹತ್ರ ಒಂದು ಹೊಲ ಅಲ್ಲ, ಅವ್ರ ಹತ್ರ ತುಂಬಾನೇ ಹೊಲಗಳಿದೆ. ಅಯ್ಯೋ, ಅವರು ಒಂದು ದಿನಕ್ಕೆ ಎಷ್ಟೇ ಲಕ್ಷ ದಾನ ಮಾಡಿದ್ರು ಕೂಡ ಆದ್ರೂ ಅವ್ರಿಗೆ ಸ್ವಲ್ಪನೂ ನಷ್ಟ ಆಗಲ್ಲ. ಹೇಳ್ಬೇಕು ಅಂದ್ರೆ ಹರಿಲಾಲ್ ಎಷ್ಟೇ ದಾನ ಮಾಡಿದ್ರು ಕೂಡ ಅದನ್ನ ತೋರ್ಸ್ಕೊಳ್ಳೋದಕ್ಕೋಸ್ಕರ ಮಾಡೋದು.
ನೀವ್ ಹೇಳ್ತಿರೋ ಮಾತು ನನ್ಗೇನೂ ಅರ್ಥ ಆಗ್ತಾ ಇಲ್ಲ.
ನನಗೆ ಹರಿಲಾಲ್ ಬಗ್ಗೆ ತುಂಬಾ ಸಮಯದಿಂದ ಗೊತ್ತು. ಅವರು ಜನರಿಗೆ ದಾನ ಮಾಡೋದು ಒಳ್ಳೆ ಮನ್ಸಿಂದ ಅಲ್ಲ, ಒಂದು ಅವರ ಉಪಯೋಗಕ್ಕೆ, ಇನ್ನೊಂದು ಅವರ ಬೆಳವಣಿಗೆಗೋಸ್ಕರ. ಈ ಉದ್ದೇಶದಿಂದ ದಾನ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಅವರು ಊರ್ ಜನರ ಮುಂದೆ ಒಳ್ಳೆಯವರು ಅಂತ ಮುಖವಾಡ ಧರಿಸಿದ್ದಾರೆ, ಆದ್ರೆ ಅವರು ಮನ್ಸಿಂದ ಒಳ್ಳೆ ವ್ಯಕ್ತಿ ಅಲ್ಲ.
ಹೀಗೆ ಸ್ವಲ್ಪ ತಿಂಗಳುಗಳು ಕಳೆದು ಹೋಯಿತು. ಹರಿಲಾಲ್ ಹೆಸರು ದೂರ್ ದೂರದಲ್ಲಿ ಪ್ರಸಿದ್ಧವಾಯಿತು. ಹರಿಲಾಲ್ ಅವರ ದಾನ ಧರ್ಮ ಎಷ್ಟೊಂದು ಪ್ರಸಿದ್ಧವಾಯಿತು ಅಂದ್ರೆ ನ್ಯೂಸ್ ಪೇಪರಲ್ಲಿ ಕೂಡ ಬಂತು. ಆದ್ರೆ ನಿಜ ಏನಂದ್ರೆ ಹರಿಲಾಲ್ ಏನೇ ದಾನ ಧರ್ಮ ಮಾಡಿದ್ರೂ ಅದು ಎಲ್ರೂ ಮುಂದೆ ತೋರ್ಸಕ್ಕೆ ಅಂತ ಮಾಡ್ತಾ ಇದ್ದ. ಯಾಕಂದ್ರೆ ಜನ್ರೆಲ್ಲ ಅವನನ್ನ ಹೊಗಳ್ಬೇಕು ಅಂತ.
ಆದ್ರೆ ಈ ಕಡೆ ಸುರೇಶ್ ತಾನ್ ಕಷ್ಟಪಟ್ಟು ದುಡ್ದಿರೋ ಸ್ವಲ್ಪ ಸ್ವಲ್ಪ ಹಣವನ್ನ ತನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣವನ್ನ ದಾನ ಮಾಡ್ತಾ ಇದ್ದ. ಆದ್ರೂ ಜನ್ರು ಸುರೇಶ್ ಬಗ್ಗೆ ಕೆಟ್ಟದಾಗಿನೇ ಮಾತಾಡ್ತಾ ಇದ್ರು. ಆದ್ರೆ ಹರಿಲಾಲ್ಗೆ ಹೊಗಳೋದನ್ನ ಯಾವತ್ತೂ ನಿಲ್ಲಿಸ್ತಾ ಇರ್ಲಿಲ್ಲ. ಒಂದಿನ ಹರಿಲಾಲ್ ತನ್ನ ಹೊಲದ ಹತ್ರ ನಿಂತ್ಕೊಂಡಿದ್ದ. ಆಗ ಅವನ ಕೆಲಸದವನು ಬಲ್ಲಿ ಬಂದು ಅವನ ಹತ್ರ ಹೇಳ್ತಾನೆ,
ನಾನು ಒಪ್ಕೋತೀನಿ ಹರಿಲಾಲ್ ಅವರೇ, ದಾನ ಮಾಡೋದ್ರಲ್ಲಿ ನಿಮ್ಮ ಹೆಸರು ಇಡೀ ಊರಲ್ಲೆಲ್ಲ ಕೇಳ್ಪಡ್ತಿದೆ. ಅಷ್ಟೇ ಅಲ್ಲ, ನೀವು ದಾನ ಮಾಡ್ತಿರೋ ವಿಷಯಗಳು ಟಿವಿ ಮತ್ತೆ ಪತ್ರಿಕೆಯಲ್ಲೂ ಬರ್ತಾ ಇದೆ. ನನಗೆ ಇದೇ ಬೇಕಾಗಿತ್ತು ಬಲ್ಲಿ. ನನಗೆ ನಿಮ್ಮ ಮಾತಿನ ಅರ್ಥ ಗೊತ್ತಾಗ್ಲಿಲ್ಲ. ಮೂರ್ಖ ವ್ಯಕ್ತಿ, ನಿನಗೇನನ್ಸುತ್ತೆ ನಾನು ಜನರಿಗೆ ಈ ರೀತಿ ದಾನ ಮಾಡ್ತಿರೋದು ಮನ್ಸಿಂದನಾ? ಅಯ್ಯೋ, ನನ್ನ ಮನ್ಸು ತುಂಬಾ ಹೇಳುತ್ತೆ ಈ ಬಿಕಾರಿಗಳಿಗೆ 1 ರೂಪಾಯಿನೂ ಕೊಡ್ಬಾರ್ದು ಅಂತ. ಆದ್ರೆ ಏನ್ ಮಾಡೋದು, ದಾನ ಮಾಡ್ಲೇಬೇಕಲ್ವಾ? ಯಾಕಂದ್ರೆ ನಾನು ಈ ದಾನನ ನನ್ನ ಉಪಯೋಗಕ್ಕೆ ಬಳಸ್ತಾ ಇದ್ದೀನಿ. ನಾನೊಬ್ಬ ಪಕ್ಕಾ ವ್ಯಾಪಾರಿ. ಇದ್ ನೀವೇನ್ ಮಾತಾಡ್ತಿದ್ದೀರಾ ಮಾಲೀಕ್ರೇ? ನೀವ್ ಹೇಳ್ತಿರೋ ಒಂದು ಮಾತು ಕೂಡ ನನಗೆ ಅರ್ಥ ಆಗ್ತಿಲ್ಲ. ಏ ಮೂರ್ಖ ಬಲ್ಲಿ, ನನಗೆ ನನ್ನ ಹೊಲದಲ್ಲಿ ಎಷ್ಟು ಫಸಲು ಬರ್ತಾ ಇದೆ ಅಂದ್ರೆ, ಎಷ್ಟಂದ್ರೆ ನಗರದಲ್ಲಿ ವ್ಯಾಪಾರ ಮಾಡುವಂತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೂ ಕೂಡ ಬರೋಲ್ಲ. ಅದಷ್ಟಾದ್ರೂ ಕೂಡ ಇದುವರೆಗೂ ನನ್ನ ಬಾಗಿಲವರೆಗೂ ಇವತ್ತಿನವರೆಗೂ ಇನ್ಕಮ್ ಟ್ಯಾಕ್ಸ್ ರೈಡ್ ಕೂಡ ಆಗಿಲ್ಲ. ಯಾಕಂದ್ರೆ ಇಲ್ಲಿವರೆಗೂ ನನ್ನ ಸರ್ಕಾರಕ್ಕೆ ಟ್ಯಾಕ್ಸೇ ಕಟ್ಟಿಲ್ಲ. ನೀವು ನಿಜಾನ ಹೇಳ್ತಿದ್ದೀರಾ ಮಾಲೀಕರೇ? ಇದ್ರ ಬಗ್ಗೆ ಅಂತೂ ನಾನು ಯೋಚನೆ ಮಾಡಿರ್ಲಿಲ್ಲ. ಮೂರ್ಖ ಮನುಷ್ಯ, ನನ್ನ ದುಡಿಮೆಯಲ್ಲಿ ಸ್ವಲ್ಪ ಹಣನ ಬಡವರಿಗೋಸ್ಕರ ದಾನ ಮಾಡ್ತೀನಿ. ಹಾಗೆ ಪತ್ರಿಕೆ ಮತ್ತೆ ಟಿವಿಗೂ ಕೂಡ ನಾನೇ ಅವರಿಗೆ ಸ್ವಲ್ಪ ದುಡ್ಡು ಕೊಟ್ಟು ನನ್ನ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಿಸ್ತೀನಿ. ಯಾಕಂದ್ರೆ ನನ್ನ ಇಮೇಜ್ ಜನರ ಮುಂದೆ ಚೆನ್ನಾಗಿರ್ಲಿ ಅಂತ, ಮತ್ತೆ ನಮ್ಮ ಮನೆ ಮೇಲೆ ಯಾವತ್ತೂ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ್ಬಾರ್ದು ಅಂತ. ಮಾಲೀಕ್ರೆ, ಒಂದ್ ವೇಳೆ ಭವಿಷ್ಯದಲ್ಲಿ ನಿಮ್ಮ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆದ್ರೆ ಅವಾಗ ನೀವೇನ್ ಮಾಡ್ತೀರಾ? ಯಾವತ್ತೂ ಆಗೋದಿಲ್ಲ. ಒಂದ್ ವೇಳೆ ಆದ್ರೂ ಕೂಡ ಈ ಊರಿನ ಜನರು ಇನ್ಕಮ್ ಟ್ಯಾಕ್ಸ್ ಅವ್ರನ್ನ ಹೊಡೆದು ಹೊಡೆದು ಸಾಯಿಸೇ ಬಿಡ್ತಾರೆ.
ಹರಿಲಾಲ್ ನಿಜವಾದ ರೂಪವನ್ನ ಬಲ್ಲಿ ಇವತ್ ನೋಡ್ತಾನೆ. ಅವನಿಗೆ ಬೇಕಾಗಿರೋದನ್ನ ತನ್ನ ಮಾಲೀಕನ ಹತ್ರ ಕೇಳಕ್ಕಾಗಲ್ಲ. ಈಗ ಅವನ ದೃಷ್ಟಿಯಲ್ಲಿ ಹರಿಲಾಲ್ ಅವರು ದಾನ ಮಾಡುವ ಸ್ವಭಾವ ಕಾಣಿಸೋದಿಲ್ಲ. ಬಲ್ಲಿ ದೃಷ್ಟಿಯಲ್ಲಿ ಹರಿಲಾಲ್ ಅವರು ಈಗ ಕಪಟಿ ವ್ಯಕ್ತಿಯಾಗಿರ್ತಾರೆ. ಹೀಗೆ ಸ್ವಲ್ಪ ದಿನಗಳು ಕಳೆದು ಹೋಗುತ್ತೆ. ಆದ್ರೆ ಒಂದಿನ ಇದ್ದಕ್ಕಿದ್ದಂತೆ ಹರಿಲಾಲ್ ಅವರ ಮಗಳು ರುಕ್ಮಿಣಿಯ ಆರೋಗ್ಯ ಹದಗೆಡುತ್ತೆ. ಹರಿಲಾಲ್ ತನ್ನ ಮಗಳನ್ನ ಊರಲ್ಲಿರೋ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಆ ಆಸ್ಪತ್ರೆನ ಕಟ್ಟೋದಕ್ಕೆ ಹರಿಲಾಲ್ ತುಂಬಾನೇ ದಾನ ಮಾಡಿರ್ತಾನೆ. ಆದ್ರೆ ಅದು ಜನ್ರಿಗೆ ತೋರ್ಸೋದಕ್ಕೆ.
ಡಾಕ್ಟ್ರೆ, ನನ್ ಮಗಳನ್ನ ಸರಿ ಮಾಡಿ, ಅವಳು ಇದ್ದಕ್ಕಿದ್ದಾಗೆ ತಲೆ ಸುತ್ತ ಬಿದ್ಲು. ಚಿಂತೆ ಮಾಡ್ಬೇಡಿ ಹರಿಲಾಲ್ ಅವ್ರೆ, ನೀವ್ ಮಾಡಿರೋ ಸಹಾಯನ ಈ ಊರಲ್ಲಿ ಯಾರ್ ತಾನೇ ಮರೀತಾರೆ? ಇವತ್ತು ಈ ಹಾಸ್ಪಿಟಲ್ ನಿಮ್ಮಿಂದಾನೇ ಇಷ್ಟು ಎತ್ತರಕ್ಕೆ ಬೆಳೆದಿದೆ. ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತೀನಿ.
ಇಷ್ಟ್ ಹೇಳಿ ಡಾಕ್ಟರ್ ರುಕ್ಮಿಣಿಯ ಕೆಲವು ಟೆಸ್ಟ್‌ಗಳನ್ನ ಮಾಡ್ತಾನೆ. ಟೆಸ್ಟ್ ರಿಪೋರ್ಟ್ ನೋಡಿದ ನಂತರ ಡಾಕ್ಟರ್ ಮುಖದಲ್ಲಿ ಒಂದು ಗಂಭೀರ ಮೂಡ್ ಬರುತ್ತೆ.
ಏನಾಯ್ತು ಡಾಕ್ಟರ್? ಎಲ್ಲ ಸರಿ ಇದೆ ತಾನೆ? ಹರಿಲಾಲ್ ಅವರೇ, ನಿಮ್ಮ ಮಗಳಿಗೆ ಇನ್ಫೆಕ್ಷನ್ ಆಗಿದೆ. ಆ ಇನ್ಫೆಕ್ಷನ್ ಸರಿ ಹೋಗುತ್ತೆ, ಆದ್ರೆ ಅದಾದ ನಂತರ ಅವಳಿಗೆ ಸ್ವಲ್ಪ ಬ್ಲಡ್ನ ಅವಶ್ಯಕತೆ ಇದೆ. ಆದ್ರೆ ನಿಮ್ಮ ಮಗಳ ಬ್ಲಡ್ ಗ್ರೂಪ್ ತುಂಬಾ ರೇರ್ ಆಗಿ ಸಿಗುತ್ತೆ. ದುಡ್ಡು ಬಗ್ಗೆ ನೀವು ಚಿಂತೆ ಮಾಡಬೇಡಿ, ಎಷ್ಟು ದುಡ್ಡಾದ್ರೂ ನಾನು ಖರ್ಚು ಮಾಡ್ತೀನಿ. ನಿಮಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನನ್ನ ಮಗಳಿಗೆ ಬೇಕಾಗಿರೋ ಬ್ಲಡ್ನ ಅರೇಂಜ್ ಮಾಡಿ. ಹರಿಲಾಲ್ ಅವರೇ, ನಿಮ್ಮ ಮಗಳ ಬ್ಲಡ್ ಗ್ರೂಪ್ ಯಾವುದು ಅಂದ್ರೆ ಆ ಬ್ಲಡ್ ಎಲ್ಲೂ ಕೂಡ ಸಿಗೋದಿಲ್ಲ. ನಾನು ಎಲ್ಲ ಕಡೆ ಫೋನ್ ಮಾಡಿ ಕೇಳಿದ್ದೀನಿ. ಅದು ಅಲ್ಲದೆ ಊರಿನ ಜನರ ಎಲ್ಲ ಬ್ಲಡ್ ಗ್ರೂಪ್ನ ಫೈಲ್ ನನ್ನ ಹತ್ರ ಇದೆ. ಊರಲ್ಲಿ ಕೂಡ ಅಂತ ವ್ಯಕ್ತಿ ಯಾರೂ ಇಲ್ಲ ನಿಮ್ಮ ಮಗಳ ಬ್ಲಡ್ಗೆ ಮ್ಯಾಚ್ ಆಗುವಂಥದ್ದು. ವಿಷಯ ಆಗಿದ್ರೆ ನಿಮಗೆ ಎಷ್ಟು ಬ್ಲಡ್ ಬೇಕಾಗುತ್ತೋ ಅಷ್ಟು ಬ್ಲಡ್ ಅನ್ನ ನನ್ನ ದೇಹದಿಂದ ತಗೊಳ್ಳಿ, ನನ್ನ ಮಗಳನ್ನ ಉಳಿಸಿ. I am sorry, ಆದ್ರೆ ಹಾಗಾಗಲ್ಲ. ಊರಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಇಲ್ಲಿವರೆಗೂ ಅವನು ಸ್ವಲ್ಪನೂ ಹುಷಾರ್ ತಪ್ಪಿಲ್ಲ, ಮತ್ತೆ ಅವನು ಆಸ್ಪತ್ರೆ ಕೂಡ ಬಂದಿಲ್ಲ. ಆ ವ್ಯಕ್ತಿಯ ಬ್ಲಡ್ ಗ್ರೂಪ್ ನಿಮ್ಮ ಮಗಳ ಬ್ಲಡ್ ಗ್ರೂಪ್ಗೆ ಮ್ಯಾಚ್ ಆಗ್ಬೋದು. ನನಗೆ ಹೇಳಿ, ಯಾರ ಆ ವ್ಯಕ್ತಿ? ಸುರೇಶ್.
ಹರಿಲಾಲ್ ಅಲ್ಲಿಂದ ಓಡ್ತಾ ಓಡ್ತಾ ಸುರೇಶ್ ಹತ್ರ ಹೋಗ್ತಾನೆ. ಹರಿಲಾಲ್ ಅವರು ತುಂಬಾನೇ ಭಯ ಪಟ್ಕೊಂಡಿದ್ ನೋಡಿ ಸುರೇಶ್ ಹರಿಲಾಲ್ ಅವ್ರಿಗೆ ಹೇಳ್ತಾನೆ.
ಏನಾಯ್ತು ಹರಿಲಾಲ್ ಅವರೇ, ನೀವ್ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀರಾ?
ಹರಿಲಾಲ್ ಅವರು ಅಳ್ತಾ ಅಳ್ತಾ ಸುರೇಶ್ಗೆ ಹೇಳ್ತಾರೆ,
ನನಗೆ ನಿಮ್ ಬಗ್ಗೆ ಎಲ್ಲ ಗೊತ್ತಿದೆ ಹರಿಲಾಲ್ ಅವರೇ. ನನಗೆ ಈ ವಿಷಯನೂ ಗೊತ್ತಿದೆ, ನೀವು ಜನರಿಗೆ ಯಾಕೆ ದಾನ ಮಾಡ್ತಿದ್ದೀರಾ ಅಂದ್ರೆ ನೀವು ಊರಲ್ಲಿ ಬೆಳಿಬೇಕು ಅಂತ. ನೀವೇನ್ ಚಿಂತೆ ಮಾಡಬೇಡಿ, ನಾನು ನಿಮ್ ಥರ ಅಲ್ಲ. ಒಂದ್ ವೇಳೆ ನನ್ನ ಬ್ಲಡ್ ನಿಮ್ಮ ಮಗಳ ಬ್ಲಡ್ ಗ್ರೂಪ್ಗೆ ಮ್ಯಾಚ್ ಆದ್ರೆ ನನ್ನ ದೇಹದಲ್ಲಿರೋ ಪೂರ್ತಿ ರಕ್ತ ಕೂಡ ನಿಮ್ಮ ಮಗಳಿಗೆ ದಾನ ಮಾಡೋದಕ್ಕೆ ರೆಡಿಯಾಗಿದ್ದೀನಿ.
ಇಷ್ಟನ್ನ ಹೇಳಿ ಸುರೇಶ್ ಹರಿಲಾಲ್ ಅವ್ರ ಜೊತೆಗೆ ಆಸ್ಪತ್ರೆಗೆ ಹೋಗ್ತಾನೆ. ಡಾಕ್ಟರ್ ಸುರೇಶ್ನ ಬ್ಲಡ್ ಗ್ರೂಪ್ ರಿಪೋರ್ಟ್ ನೋಡಿದಾಗ ಆಗ ಅವರು ಖುಷಿಯಿಂದ ಹರಿಲಾಲ್ ಅವ್ರನ್ನ ನೋಡ್ತಾ ಹೇಳ್ತಾರೆ,
ನೀವು ಖುಷಿ ಪಡೋ ವಿಷಯ ಏನು ಅಂದ್ರೆ ನಿಮ್ಮ ಮಗಳ ಬ್ಲಡ್ ಗ್ರೂಪ್ ಮತ್ತೆ ಇವರ ಬ್ಲಡ್ ಗ್ರೂಪ್ ಎರಡೂ ಒಂದೇ. ಆದ್ರೆ ನಾವು 2 ಬಾಟಲ್ಗಿಂತ ಹೆಚ್ಚಾಗಿ ಬ್ಲಡ್ ತಗೊಳ್ಳೋ ಹಾಗಿಲ್ಲ. ಆದ್ರೆ ನಿಮ್ಮ ಮಗಳಿಗಂತೂ 3 ಬಾಟಲ್ ಬ್ಲಡ್ನ ಅವಶ್ಯಕತೆ ಇದೆ. ಏನು ಪರವಾಗಿಲ್ಲ ಡಾಕ್ಟರ್, ನೀವು ನನ್ನ ದೇಹದಿಂದ 3 ಬಾಟಲ್ ರಕ್ತವನ್ನ ತೆಗೆದುಕೊಳ್ಳಿ. ನನಗೆ ನಂಬಿಕೆ ಇದೆ ನನಗೆ ಏನೂ ಆಗಲ್ಲ ಅಂತ. ಯಾಕಂದ್ರೆ ಸಾವು ಬದುಕು ದೇವ್ರ ಕೈಯಲ್ಲಿರುತ್ತೆ. ಮತ್ತೆ ನಾನು ಏನೇ ದಾನ ಮಾಡಿದ್ರೂ ನಾನು ಸ್ವಚ್ಛ ಮನಸ್ಸಿಂದ ದಾನ ಮಾಡ್ತೀನಿ, ನನಗೆ ಏನೂ ಆಗಲ್ಲ.
ಸುರೇಶ್ ಮಾತನ್ನ ಕೇಳಿ ಡಾಕ್ಟರ್ ಅದಕ್ಕೆ ಒಪ್ಕೊಳ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಹರಿಲಾಲ್ ಅವರ ಮಗಳು ಪೂರ್ತಿಯಾಗಿ ಹುಷಾರಾಗ್ತಾಳೆ. ಮತ್ತೆ ಸುರೇಶನ್ಗೂ ಕೂಡ ಏನೂ ಆಗ್ಲಿಲ್ಲ. ಅವನು ಯಾವಾಗ್ಲೂ ಹೇಗಿರ್ತಾನೋ ಹಾಗೇನೇ ಇದ್ದ.
ಇವತ್ ನೀ ನನಗೆ ತಿಳಿಸ್ಬಿಟ್ಟೆ ಸುರೇಶ್, ನಿಜವಾದ ದಾನಿ ಹೇಗಿರ್ತಾರೆ ಅಂತ. ನಾನು ನನ್ನ ಉಪಯೋಗಕ್ಕೆ ಮತ್ತೆ ನನ್ನ ಹೆಸರು ಬೆಳೀಲಿ ಅಂತ ಜನರಿಗೆ ದಾನ ಮಾಡ್ತಾ ಇದ್ದೆ. ಆದ್ರೆ ನೀನ್ ಮಾಡಿರುವಂತ ಈ ದಾನ ಮನಸಾರೆ ಮಾಡಿರೋ ದಾನ ಅಂತ ಹೇಳ್ಬೋದು. ಇವತ್ ನನಗೆ ಏನ್ ಅರ್ಥ ಆಯ್ತು ಅಂದ್ರೆ, ಒಳ್ಳೆ ಮನ್ಸಿಂದ ಮಾಡೋ ದಾನನೇ ತುಂಬಾ ಬೆಲೆ ಬಾಳುತ್ತೆ ಅಂತ.
ಅವತ್ತಿಂದ ಹರಿಲಾಲ್ ತುಂಬಾನೇ ಬದಲಾಗ್ತಾನೆ. ಅವನು ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡೋದಕ್ಕೆ ಶುರು ಮಾಡ್ತಾನೆ. ಅದು ಅಲ್ಲದೆ ಅವನು ಇಲ್ಲಿವರೆಗೂ ಎಷ್ಟು ಟ್ಯಾಕ್ಸ್ನ ಕಟ್ಟದೆ ಉಳಿತಾಯ ಮಾಡಿದ್ನೋ ಆ ಎಲ್ಲ ಹಣವನ್ನ ಸರ್ಕಾರಕ್ಕೆ ಕೊಟ್ಬಿಡ್ತಾನೆ. ಈಗ ಹರಿಲಾಲ್ ತನ್ನ ಒಳ್ಳೆ ಮನ್ಸಿಂದ ದಾನ ಧರ್ಮ ಮಾಡ್ತಾನೆ.
Koo Koo TV.